ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲೌಸ್ ಕಟಿಂಗ್ ಯಾವ ರೀತಿ 42 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ನಾನು ಯಾವ ರೀತಿ ಕಟಿಂಗ್ಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈಗ ನಾನು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ನಾನು ಯಾವ ರೀತಿ ಈಸಿಯಾಗಿ ಕಟ್ ಮಾಡ್ತೀನಿ ಅಂತ. ಫಸ್ಟು ನಾನು ನೆಕ್ಕು ಎಷ್ಟಿದೆ ನೋಡ್ಕೊಳ್ತಾ ಇದ್ದೀನಿ. ಅಗಲ ಬಂದು 10.5 ಇದೆ, ಸುತ್ತಳತೆ ಬಂದು 10.5 ಇದೆ. ಎಕ್ಸ್ಟ್ರಾ ಒಂದು 2 ಇಂಚ್ ಇಟ್ಕೊಂಡಿದ್ದೀನಿ ನಾನು. ಅಲ್ಲಿಗೆ 13 ಇಂಚು ಅಗಲ ಇಟ್ಕೊಂಡು, ಮತ್ತು ಉದ್ದ ಬಂದು 16 ಇಂಚಿದೆ. ಈ ರೀತಿ ಇಡೋಣ ಅಂದ್ಬಿಟ್ಟು ನಾನು ಮಾರ್ಕ್ ಮಾಡಿಕೊಂಡೆ. ಅಲ್ಲಿ 3 ಇಂಚ್ ಇಟ್ಕೊಂಡಿದ್ದೀನಿ. ಈ ರೀತಿ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋಣ ಅಂತ ಮಾರ್ಕ್ ಮಾಡಿಕೊಂಡೆ. ಆದರೆ ಆ ರೀತಿ ಬೇಡ ಅಂತ ಅನ್ನಿಸ್ತು. ಹಂಗಾಗಿ ನಾನು ಫುಲ್ ಬೋಟ್ ನೆಕ್ ಥರನೇ ತುಂಬ ಡೀಪ್ ಇಲ್ಲದೇ ಕಟ್ ಮಾಡ್ತೀನಿ ಈಗ. ಇದೀಗ ನಾನು 3 ಇಂಚ್ ಇಟ್ಕೊಂಡೆ. 3 ಇಂಚು ಈ ರೀತಿ ನಾನು ಡೀಪ್ ತಗೊಂಡೆ. ಅದು 2.5 ಇಟ್ಕೊಂಡಿದ್ದೀನಿ. ಮತ್ತು ಭುಜ ಬಂದು ಇದು ತೋಳಿನ ಅಳತೆ ಬಂದು 6 ಇಂಚು. ನಾನು ಶೇಪ್ ತಗೊಂಡಿದ್ನೆಲ್ಲ ಈಗ ಕಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾವು ಫಸ್ಟು ಯಾವ ರೀತಿ ಕಟ್ ಮಾಡಬೇಕು ಅಂತ ನಾವು ಮೈಂಡ್ ಸೆಟ್ ಮಾಡ್ಕೊಂಡಿರಬೇಕು. ಆ ರೀತಿಯಾಗ ಬೇಗ ಸ್ಟಿಚಿಂಗ್ ಆಗಿಬಿಡುತ್ತೆ. ನಾವು ಕಟಿಂಗ್ಸಿಗೆ ಕೂತಿ ಹೇಗೆ ಕಟ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡ್ಬಿಟ್ರೆ ಟೈಮಲ್ಲಿ ವೇಸ್ಟ್ ಆಗುತ್ತೆ. ಈ ಬ್ಲೌಸು ನನ್ನದೇ ಆದ್ದರಿಂದ ನಾನು ಆ ರೀತಿ ಕಟ್ ಮಾಡ್ಕೊಳ್ಳೋ ಅಂತ ನೋಡಿದೆ, ಆ ರೀತಿ ಬೇಡ ಅಂತ ಅನ್ನಿಸ್ತು. ಹಂಗಾಗಿ ನಾನು ಬೋಟ್ ನೆಕ್ ಥರನೇ ಕ್ಲೋಸ್ ನೆಕ್ ಇಟ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ನಾನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಇದು ನನ್ನ ಓನು ಯೋಚನೆಯಿಂದ ನಾನು ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಇರಲಿ ಅಂದ್ಬಿಟ್ಟು ನಾನು ಬೋಟ್ ನೆಕ್ ಟೈಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಸ್ಟಿಚಿಂಗು ಫಿಟ್ಟಿಂಗು ಬರುತ್ತೆ ನೋಡಬೇಕು. ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟು ಮುಂದೆ ಚೆಸ್ಟ್ ಕಡೆದು ಲೆಂತು ಎಷ್ಟಿದೆ ನೋಡ್ತಾ ಇದ್ದೀನಿ. ಆದರೆ ಇಲ್ಲಿ ಸೈಡ್ ಆಗೋಯ್ತು, ನಿಮಗೆ ಕಾಣಿಸ್ತಿಲ್ಲ.
ಲೆಂತ್ ಬಂದು 13.75 ಇದೆ. ನಾನು 14ಕ್ಕೆ ಇಟ್ಕೊಳ್ತಾ ಇದ್ದೀನಿ. 14 ಇಟ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ ಬಂದು ಮುಂದೆನೂ ತುಂಬ ಅಗಲ ಬೇಡ ಅಂದ್ಬಿಟ್ಟು ನಾನು ನೆಕ್ಕು 3 ಇಂಚೆ ಇಟ್ಕೊಳ್ತಾ 4 ಇಂಚ್ ಇಟ್ಕೊಳ್ತಾ ಇದ್ದೀನಿ ನಾನು. 4 ಇಂಚು. ಮತ್ತು ಅಗಲ ಬಂದು 3 ಇಂಚಿದೆ. ಕ್ಲೋಸಾಗಿ ಇರಲಿ ಅನ್ನೋಕ್ಕೋಸ್ಕರ ನಾನು ತುಂಬ ಡೀಪ್ ಇಟ್ಕೊಳ್ತಿಲ್ಲ. ಮತ್ತು ಇದು ಬಂದು ಕಂಕ್ಳ ಹತ್ರ 6 ಇಂಚಿದೆ, ಉದ್ದ 6, ಭುಜ ಬಂದು 3.5 ಇದೆ. ಇದು ಅಗಲ ಬಂದು 10.5 ಇದೆ. ಶೇಪ್ ಇಲ್ಲಿ ಮುಂದ್ಗಡೆ ಚೆಸ್ಟ್ ಹತ್ರ ಒಂದು 1/4 ಇಂಚು ತೊಗೊಂಡ್ರೆ ಸಾಕು. ಇಲ್ಲಿ 1.5 ತೊಗೊಳ್ತೀನಿ ಬೆಲ್ಟ್ ಪಟ್ಟಿ ಹತ್ರ. ಇಲ್ಲಿ 1.5 ಈ ರೀತಿ ಕ್ರಾಸಾಗಿ, ಮತ್ತು ಕ್ರಾಸ್ 1.5ಯಿಂದ ಇಲ್ಲಿಗೆ 3.5, 3.5ಯಿಂದ ಈ ರೀತಿ ನಾವು ಕ್ರಾಸ್ ಮಾಡಿಕೊಂಡು ಮತ್ತು ಇಲ್ಲಿ ನಾವು 10.5 ಮಾರ್ಕ್ ಮಾಡ್ಕೊಂಡಿದ್ರೆ ಅಲ್ಲಿ ಮಾರ್ಕ್ ಮಾಡಿ ಈಗ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದು ಇಷ್ಟೇ. ನಾನೇನು ತುಂಬ ಡೀಪ್ ಇಟ್ಕೊಳ್ತಿಲ್ಲ, ಬ್ಯಾಕು ಫ್ರಂಟು ಇಷ್ಟು ಪುಟ್ಟದಾಗೇನೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ನೋಡೋಣ ಸ್ಟಿಚಿಂಗ್ ಯಾವ ರೀತಿ ಬರುತ್ತೆ, ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಮತ್ತು ಕ್ರಾಸಾಗಿ ಕಟ್ ಮಾಡಿದ್ನೆಲ್ಲ ಅದು ಸಹ ಹಿಂಗೆ ಮಾಡ್ಕೊಳ್ತೀನಿ. ಇದು 3 ಇಂಚಿದೆ, ಇದು 4 ಇಂಚಿದೆ, ಇದು 3.5 ಇದೆ, ಇದು 6 ಇದೆ, ಇದು 10.5 ಇದೆ. ಇಲ್ಲಿ 2 ಇಂಚು ಸ್ಟಿಚ್ಚಿಗೆ, ಇದು 3.5 ಇದೆ, ಇದು 1.5 ಇದೆ, ಇಲ್ಲಿಂದ 3.5. ಮತ್ತು ಉದ್ದ ಲೆಂತಿ ಬಂದು 14 ಇದೆ. ಫ್ರಂಟ್ ಕಡೆದು ಆಯಿತು. ಇದು ಬ್ಯಾಕ್ ಸೈಡು ಉದ್ದ ಬಂದು 2.5 ಇಟ್ಕೊಂಡಿದ್ದೀನಿ. ಅಗಲ ಬಂದು 3 ಇದೆ, ಭುಜ ಬಂದು 3.5, 6 ಇಂಚು. ಎದೆ ಸುತ್ತಳತೆ ಬಂದು 10.5, 2 ಇಂಚು ಸ್ಟಿಚ್ಚಿಗೆ. ಉದ್ದ ಬಂದು 15.5 ಇಟ್ಕೊಂಡಿದ್ದೀನಿ. ಮತ್ತು ಅಲ್ಲೊಂದು 4 ಇಂಚು ಸ್ಟಿಚ್ಚಿಗೋಸ್ಕರ ಬೆನ್ನತ್ರ, ಬ್ಯಾಕ್ ಸೈಡ್ದು ಫ್ರಂಟು ಎಲ್ಲ ಆಯಿತು. ಮತ್ತು ಈಗ ತೋಳು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಏನು ತುಂಬ ಡಿಸೈನ್ ಇಲ್ಲ, ಈಸಿಯಾಗಿ ಕಟ್ ಮಾಡ್ಬೋದು.
ತೋಳಿನ ಸುತ್ತಳತೆ, ತೋಳಿನ ಕಟಿಂಗ್ಸ್ ಯಾವ ರೀತಿ ಮಾಡ್ತೀನಿ ನೋಡೋಣ. ಈಗ ನೋಡ್ಕೊಳ್ತಿದ್ದೀನಿ ಅಗಲ ಹೆಂಗಿದೆ, ಉದ್ದ ಹೆಂಗಿದೆ ಅಂದ್ಬಿಟ್ಟು. ತೋಳು ಈ ರೀತಿ ಮಡ್ಚ್ಕೊಂಡಿದ್ದೀನಿ. ಅಂದರೆ ಎರಡು ಲೈನಿಂಗ್ ಪೀಸನ್ನು ಸಹ ಇಟ್ಕೊಂಡು ಎರಡು ಬ್ಲೌಸ್ದು ಕಟಿಂಗ್ಸು ಒಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಉದ್ದ ಬಂದು ಇದು 11.5 ಇದೆ, ಇಲ್ಲ 11 ಇದೆ. ನನಗೆ ಸ್ವಲ್ಪ ಇನ್ನೊಂದು ಇಂಚ್ ಎಕ್ಸ್ಟ್ರಾ ಬೇಕು, ಉದ್ದ ತೋಳು ಬೇಕು ಅಂದ್ಬಿಟ್ಟು ನಾನು 12.5 ಇಟ್ಕೊಳ್ತಾಯಿದ್ದೀನಿ. ಸ್ಟಿಚ್ಚಿಗೆ ಒಂದು ಅರ್ಧ ಇಂಚ್ ಹೋಗಿ ಉದ್ದ ಬಂದು ಒಂದು 12 ಇಂಚ್ ಇರಲಿ ಅಂತ ಉದ್ದ ತೋಳೇನೆ 12 ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 3.5 ಕ್ರಾಸಿಂಗ್ ತೊಗೊಳ್ಬೇಕಲ್ಲ, 3.5 ಇದೆ. ಮತ್ತು ಕಂಕಳಿನ ಸುತ್ತಳತೆ ಬಂದು 9 ಇದೆ. ಅಂದರೆ ಬಟ್ಟೆ ನಾನು ಇಲ್ಲಿ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನಾನು ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ಉದ್ದ ಏನೋ ಸರಿಗಿದೆ, ಬಟ್ಟೆ ಕೆಳಗಡೆ ನಾನು ಕೊಟ್ಕೋಬೇಕಾಗುತ್ತೆ. ಜಾಯಿಂಟ್ ಮಾಡಿಕೊಂಡು ತೋಳಿನ ಸುತ್ತಳತೆ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಈಗ ನಾನು ಕ್ರಾಸಾಗಿ ಈ ರೀತಿ ನಾನು ತೋಳನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಬಟ್ಟೆ ಕಟ್ಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ತೋಳಿನ ಕಟಿಂಗ್ ಸಹ ಆಯಿತು. ತೋಳು ಬಂದು 12 ಇಂಚಿದೆ. ಈ ರೀತಿ ಒಂದು 2 ಇಂಚು ಬಟ್ಟೆ ಕೊಟ್ಕೊಳ್ಬೇಕಲ್ಲಿ ಈ ರೀತಿ. ಈಗ ಉದ್ದ ಬಂದು 12.5, ಇಲ್ಲಿ 3.5, ಇಲ್ಲಿ 2 ಇಂಚು. ಇದು ತೋಳು ಕಟಿಂಗ್ ಮುಗೀತು. ಇದು ಲೈನಿಂಗ್ದು ಮುಗೀತು. ಈಗ ಮೇನ್ ಬಟ್ಟೆ ಮೇಲೆ ನಾವು ಲೈನಿಂಗ್ ಪೀಸನ್ನು ಯಾವ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ ರೀತಿ ಡಿಸೈನ್ ಇದೆ ಅಂದರೆ ಉದ್ದುದ್ದ ಇಲ್ಲ, ಮೊಗ್ಗು ಹೂವಿನ ಮೊಗ್ಗಿದೆ, ಉದ್ದ ಉದ್ದ ಇಲ್ಲ, ಅಡ್ಡಡ್ಡನೇ ಇದೆ. ಅಡ್ಡಡ್ಡ ಮಾಡ್ಕೊಳ್ಬೇಕು ಅಂದರೆ ಬಟ್ಟೆ ಹಿಂಗೆಂಗೋ ವೇಸ್ಟೇಜ್ ಆಗಿಬಿಡುತ್ತೆ. ಹಂಗಾಗಿ ಹೆಂಗೋ ಅಡ್ಡನೇ ಇರಲಿ ಮಗ್ಗು ಅನ್ನೋಕ್ಕೋಸ್ಕರ ಬಾರ್ಡ್ರ್ ಬೇರೆ ನೀಟಾಗೇ ಕೊಟ್ಟಿದ್ದಾರೆ. ಹಂಗಾಗಿ ನಾನು ಇದೇ ರೀತಿ ಇರಲಿ ಅಂದ್ಬಿಟ್ಟು ಮೇನ್ ಬಟ್ಟೆ ಈ ರೀತಿ ನಾನು ಇಟ್ಕೊಂಡು ಅದ್ರ ಮೇಲೆ ಕಟ್ ಮಾಡಿರೋಂಥ ಮೆಸರ್ಮೆಂಟ್ ತೊಗೊಂಡು ಕಟ್ ಮಾಡಿರೋಂಥ ಲೈನ್ ಪೀಸ್ ಇಟ್ಕೊಂಡು ಬ್ಲೌಸನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ದು ಆಯಿತು.
ಕಟಿಂಗ್ಸ್ ಅಂತೂ ನಾವು ನೀಟಾಗಿ ಫಿಟ್ಟಿಂಗ್ಸ್ ನೋಡಿಕೊಂಡು ನಮ್ಗೆ ಯಾವ ರೀತಿ ಫಿಟ್ಟಿಂಗ್ಸ್ ಬೇಕು, ಎಲ್ಲಿ ನಮಗೆ ಲೂಸ್ ಆಗುತ್ತೆ, ಎಲ್ಲಿ ಟೈಟ್ ಆಗುತ್ತೆ, ನಮ್ಗೆ ಯಾವ ರೀತಿ ನಾವು ಮಾಡ್ಕೊಬೇಕು ಅಂತ ಯೋಚನೆ ಮಾಡಿ ನಾವು ಮಾರ್ಕ್ ಮಾಡಿ ಲೈನಿಂಗ್ ಪೀಸನ್ನು ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಮೇನ್ ಬಟ್ಟೆ ಮೇಲೆ ಈಸಿಯಾಗಿಟ್ಟು ಈಸಿಯಾಗಿ ಕಟ್ ಮಾಡಿಕೊಂಡು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಯಾವುದೇ ರೀತಿ ಬ್ಲೌಸ್ ಸ್ಟಿಚಿಂಗಿಗಾಗಲಿ ಫಿಟ್ಟಿಂಗಿಗಾಗಲಿ ಸಮಸ್ಯೆ ಇರಲ್ಲ, ಆರಾಮಾಗಿ ಚೆನ್ನಾಗಾಗುತ್ತೆ. ಹಂಗಾಗಿ ಮೇಯ್ನಾಗಿ ನಾವು ಲೈನಿಂಗ್ ಬಟ್ಟೆನ ಒಳ್ಳೆ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡು ನಾವು ಮಾಡ್ಕೊಬೇಕು. ಸ್ಟಿಚ್ ಇದು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ಈಗ ತೋಳು ಅಷ್ಟೇ, ತೋಳಿನ ಕಟಿಂಗ್ಸ್ ಮಾಡ್ಕೊಂಡಿದ್ದೆ, ಅದು ಇದ್ರ ಮೇಲಿಟ್ಟು ಅದು ಸಹ ನಾನು ಕಟ್ ಮಾಡ್ಕೊಳ್ತೀನಿ. ಬಟ್ಟೆ ಅಂತೂ ಕೊಡಲೇಬೇಕು, ಯಾಕಂದರೆ ಸಾಕಾಗಲ್ಲ ಬಟ್ಟೆ. ಒಂದೊಂದು ಸೀರೆಯಲ್ಲಿ ಪನ್ನ ದೊಡ್ಡದಿರುತ್ತೆ, ಎಷ್ಟೊಂದು ಬಟ್ಟೆ ಮಿಕ್ಕಿರುತ್ತೆ ಬ್ಲೌಸ್ ಸ್ಟಿಚ್ ಮಾಡೋನು. ಆದರೆ ಒಂದೊಂದು ಸೀರೆಯಲ್ಲಿ ಪೀಸೇ ಮಿಗಲ್ಲ. ಇವಾಗ ಇದರಲ್ಲೂ ಅಷ್ಟೇ, ಬ್ಯಾಕು ಫ್ರಂಟು ಕ್ರಾಸ್ ಪಟ್ಟಿ ಕೊಡೋಕ್ಕೆ ಆಗಲ್ಲ, ಒಂದೇ ಸೈಡು ಫ್ರಂಟ್ ಕಡೆ ಕೊಡೋಂಗಿದೆ ಅಷ್ಟೇ ಪೀಸಿದ್ದು. ಮತ್ತು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಅಷ್ಟೇ ಹೋಗುತ್ತೆ. ಏನಾದರೂ ಡೋರಿ ಗೀರಿ ಮಾಡ್ಕೊಬೇಕು ಅಂದರೆ ಬಟ್ಟೆನೇ ಇಲ್ಲ, ಇಷ್ಟೇ ಮಿಕ್ಕಿರೋದು ನೋಡಿ. ಅಷ್ಟು ಬಟ್ಟೆಯಲ್ಲಿ ಬ್ಯಾಕು ಫ್ರಂಟು ತೋಳೆಲ್ಲ ಕಟಿಂಗ್ಗೆ ಆಗಿ ಕ್ರಾಸ್ ಪಟ್ಟಿಗೆ ಬಟ್ಟೆ ಸಾಲ್ಟೇಜ್ ಆಗಿದೆ. ಆದರೆ ಇರೋದ್ರಲ್ಲೇ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಬರೀ ಫ್ರಂಟ್ ಕಡೆನೇ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಬಂದು 4 ಇಂಚ್, 3.5 ಇದೆ. ನಾನು ಎಕ್ಸ್ಟ್ರಾ ಒಂದು ಅರ್ಧ ಇಂಚು ತೊಗೊಂಡು 4 ಇಂಚು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಮಾರ್ಕ್ ಮಾಡಿ ಒಂದು 5.5 ತೊಗೊಂಡಿದ್ದೀನಿ. 5.5ಯಿಂದ ಮತ್ತೆ ನೆಕ್ಸ್ಟ್ ಮುಂದೆ ಬಂದು ಒಂದು 5.5 ತೊಗೊಂಡ್ರೆ ಅಲ್ಲಿಗೆ 11 ಇಂಚ್ ಆಗುತ್ತೆ. ಈ ರೀತಿ ನಾನು ಕ್ರ್ಯಾಸಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಲೈನಿಂಗ್ ಪೀಸನ್ನು ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿಕೊಂಡು ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಇಷ್ಟೇ ಇರೋದು. ಇವಾಗ ಇನ್ನೊಂದು ಬ್ಲೌಸ್ದು ಸೇಮ್ ಅದೇ ಮೆಜರ್ಮೆಂಟು, ಅದೇ ಕಟಿಂಗ್ಸಲ್ಲೇ ಇದು ಅಷ್ಟೇ, ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳೋದು. ಈಗ ನಾನು ಫಸ್ಟು ತೋಳೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೋಳಿನ ಪೀಸ್ ಅದ್ರ ಮೇಲೆ ಈ ರೀತಿ ಇಟ್ಟು ಮದುವೆ ಇದೆ, ಮದುವೆಗೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆದರೆ ನನ್ನ ಬ್ಲೌಸ್ ನನಗೆ ಸ್ಟಿಚ್ ಮಾಡಿ ಮದುವೆಗೆ ಹಾಕ್ಕೊಳ್ತೀನೋ ಇಲ್ವೋ ನನಗೂ ಗೊತ್ತಿಲ್ಲ, ಯಾಕಂದರೆ ನನಗೆ ಟೈಮೇ ಇಲ್ಲ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ. ನೋಡೋಣ, ಟೈಮ್ ಸಿಕ್ಕಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಟ್ಬಿಟ್ರೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಹೆಂಗೋ ಸ್ಟಿಚ್ ಮಾಡ್ಕೊಂಬಿಡ್ಬೋದು. ಇದರಲ್ಲೂ ಅಷ್ಟೇ ಹೆಚ್ಚಿಗೆ ಬಟ್ಟೆ ಮಿಗ್ಗಲ್ಲ. ಬೆಲ್ಟ್ ಪಟ್ಟಿಗೆ ಫ್ರಂಟ್ ಕಡೆಯೇ ಕೂಡ ಹಂಗೆ ಇದರಲ್ಲೂ ಮಿಕ್ಕಿದೆ. ಒಂದೊಂದು ಪೀಸಲ್ಲಿ ತುಂಬ ಇರುತ್ತೆ ಪೀಸು ಮಿಗ್ಗುತ್ತೆ, ಒಂದೊಂದರಲ್ಲಿ ಮಿಗ್ಗದೇ ಇಲ್ಲ. ಇನ್ನು ಬ್ಲೌಸಿಗೆ ತುಂಬ ಬಟ್ಟೆ ತಗೊಳ್ಳುತ್ತೋ ಏನೋ ಗೊತ್ತಿಲ್ಲ, ಹಂಗಾಗಿ ಕರೆಕ್ಟಾಗಿ ಆಗುತ್ತೆ ನೋಡಿ. ಬೆಲ್ಟ್ ಪಟ್ಟಿಗೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಬಟ್ಟೆ ಅಷ್ಟಕ್ಕೆ ಆಗುತ್ತೆ, ಇಷ್ಟೇ ಮಿಕ್ಕಿರುತ್ತೆ ನೋಡಿ ಆ ಪೀಸಲ್ಲಿ. ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ಕಟ್ ಮಾಡಿ ಇಷ್ಟು ಮಿಗುತ್ತೆ. ಅದರಲ್ಲೇ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಬೇಕು ಮೆಸರ್ಮೆಂಟ್ ತೊಗೊಂಡು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಯಾವ ರೀತಿ ನಾವು ಕಟಿಂಗ್ಸ್ ಮಾಡಿದ್ದೀವಿ, ಹೊಸ್ದಾಗಿ ಕಲಿಯೋರಿಗೆ ಯಾವ ರೀತಿ ನಾವು ಕಟಿಂಗ್ಸ್ ಮಾಡಿದ್ದೀವಿ, ಎಷ್ಟು ಅಳತೆ ಇದನ್ನು ನಾವು ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ನಾನು ಇದು ಮಾಡಿಲ್ಲ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಯಾವ ರೀತಿ ಕಟಿಂಗ್ಸ್ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ನಾನಿದು ಸ್ಟಿಚಿಂಗು ನೋಡ್ತೀನಿ, ಟೈಮ್ ಸಿಕ್ಕಿದ್ರೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಇಲ್ಲಾಂದರೆ ಸ್ಟಿಚ್ ಆದಮೇಲೆ ಹಾಕ್ತೀನಿ. ಸ್ಟಿಚಿಂಗು ಫಿಟ್ಟಿಂಗು ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಬ್ಲೌಸ್ ಕಟಿಂಗು ಆಯಿತು. ಟೈಮ್ ಸಿಕ್ಕಾಗ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಬ್ಲೌಸ್ಗಳು. ಆಗ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಹೆಂಗೋ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದು.
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.